ಜಿಯೋಮೆಟ್ರಿ ಪಬ್ಗೆ ಒಬ್ಬ ವ್ಯಕ್ತಿ ನುಗ್ಗಿದ್ದ ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಆತಂಕ ಸೃಷ್ಟಿಯಾಗಿತ್ತು. ಆತ ನುಗ್ಗಿದ ಅನ್ನುವಂತಹ ವಿಚಾರಕ್ಕಲ್ಲ, ಆತನ ಕೈಯಲ್ಲಿ ಪಿಸ್ತೂಲ್ ಇತ್ತು ಅನ್ನುವಂತಹ ಕಾರಣಕ್ಕೆ. ಹಾಗಾಗಿ ಯಾರಾತ, ಯಾವ ಕಾರಣಕ್ಕೆ ಈ ರೀತಿ ಕೈಯಲ್ಲಿ ಪಿಸ್ತೂಲ್ ಹಿಡ್ಕೊಂಡು ಒಳಗಡೆ ನುಗ್ದ, ಅನೇಕ ಅನುಮಾನಗಳು, ಪ್ರಶ್ನೆಗಳಿಗೆ ಕಾರಣ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ವಿಶೇಷ ತಂಡವನ್ನ ರಚನೆ ಮಾಡಿ ಈಗ ತನಿಖೆಗೆ ಇಳಿದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಅದೇ ಜಿಯೋಮೆಟ್ರಿ ಪಬ್ನ ಹಳೆಯ ಸಿಬ್ಬಂದಿ ಆಗಿದ್ದ ಅನ್ನುವಂತಹ ವಿಚಾರ ಪ್ರಾಥಮಿಕವಾಗಿ ಬೆಳಕಿಗೆ ಬರ್ತಾ ಇದೆ. ಮತ್ತೊಂದು ವಿಚಾರ, ಅಲ್ಲಿನ ಮಾಲೀಕರ ಜೊತೆಗೆ, ಜಿಯೋಮೆಟ್ರಿ ಪಬ್ನ ಮಾಲೀಕರ ಜೊತೆಗೆ ಸ್ಯಾಲರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿರಿಕ್ ಕೂಡ ಆಗಿತ್ತಂತೆ. ಹಾಗಾಗಿ ಅದೇ ಪಬ್ನಲ್ಲಿ ಕೆಲಸ ಮಾಡಿದಂತಹ ಸಿಬ್ಬಂದಿ ಈ ರೀತಿ ಕೈಯಲ್ಲಿ ಪಿಸ್ತೂಲ್ ಹಿಡ್ಕೊಂಡು ಹೆದರಿಸೋದಕ್ಕೆ ಅಂತ ಒಳಗಡೆ ಎಂಟ್ರಿ ಕೊಟ್ಟಿದ್ದ ಅನ್ನೋದು ಪೊಲೀಸರ ತನಿಖೆಯಲ್ಲಿ ಪ್ರಾಥಮಿಕವಾಗಿ ಸಿಗ್ತಾ ಇರುವಂತಹ ಮಾಹಿತಿ. 50,000 ರೂಪಾಯಿ ಅಲ್ಲಿಂದ ಎಗರಿಸಿ ಆರೋಪಿ ಪರಾರಿ ಕೂಡ ಆಗಿದ್ದಾನಂತೆ. ಕಾರಣ, ಆತನಿಗೆ ಸ್ಯಾಲರಿ ಕೊಟ್ಟಿರಲಿಲ್ಲ, ಅದು ಪೆಂಡಿಂಗ್ ಇತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಬಾರಿ ಕೂಡ ಗಲಾಟೆ ಆಗಿತ್ತಂತೆ. ಹಾಗಾಗಿ ಪಬ್ನ ಕ್ಯಾಶ್ ಕೌಂಟರ್ನಲ್ಲಿದ್ದಂತಹ ಕ್ಯಾಶ್ ಅನ್ನ ಎಗರಿಸಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಸೊ ಈಗ ಆತನ ಪತ್ತೆಗೆ ಪೊಲೀಸರು ಕೂಡ ಬಲೆ ಬೀಸಿದ್ದಾರೆ. ಬಟ್ ಎಲ್ಲಿದ್ದಾನೆ, ಆತನ ಹಿನ್ನೆಲೆ ಏನು, ಈ ರೀತಿ ಕೆಲಸ ಮತ್ತೇನಾದ್ರೂ ಮಾಡಿದ್ನಾ, ಈತನ ಮೇಲೆ ಯಾವ್ದಾದ್ರೂ ಹಳೆಯ ಪ್ರಕರಣಗಳಿದೆಯಾ, ಈ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.